ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು, ನವಮಿ ತಿಥಿ, ಕೃತ್ತಿಕಾ ನಕ್ಷತ್ರ. ಈ ದಿವಸ ತುಂಬ ಒಳ್ಳೆಯ ದಿವಸ. ನವಮಿ ತಿಥಿಯಲ್ಲಿ ಸಾಮಾನ್ಯವಾಗಿ ಅಮ್ಮನವರ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ರೂಢಿ. ಈ ಒಂದು ನವಮಿ ಏನಿದೆ ಇದು ಮಧ್ವನವಮಿ ಅಂತ ಕರೀತಾರೆ. ಮಧ್ವಾಚಾರ್ಯರು ಈ ದಿವಸ ಅದೃಶ್ಯರಾಗಿರ್ತಕ್ಕಂಥ ದಿವಸ. ಅವರು ಪಾಠ ಹೇಳ್ತಾ ಇದ್ದರಂತೆ. ಉಪನಿಷತ್ ಪಾಠ ಹೇಳುವ ನಮ್ಮ ಉಡುಪಿ ಯಾವ ಅನಂತೇಶ್ವರ ಸನ್ನಿಧಾನ ಇದೆಯಲ್ಲ, ಕೃಷ್ಣನ ಎದುರು ಇರತಕ್ಕಂಥ ದೇವಸ್ಥಾನ, ಅಲ್ಲಿ ಪಾಠ ಹೇಳ್ತಾ ಇದ್ದರಂತೆ ಶಿಷ್ಯರಿಗೆ. ಉಪನಿಷತ್ ಪಾಠವನ್ನು ಹೇಳುವ ಸಂದರ್ಭದಲ್ಲಿ ಹಾಗೆ ಪಾಠ ಹೇಳ್ತಾ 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 ಅವರು ಏನು ದೇಹತ್ಯಾಗ ಮಾಡಿದ್ರು, ಬ್ರಹ್ಮೀಭೂತರಾದರು ಅಂತಕ್ಕಂಥ ಶ್ರದ್ಧೆ. ಆ ಕಾರಣದಿಂದಾಗಿ ದಿವಸ ಮಧ್ವಾಚಾರ್ಯರನ್ನು ಸ್ಮರಣೆ ಮಾಡಿಕೊಳ್ತಕ್ಕಂಥದ್ದು. ತ್ರಯಾಚಾರ್ಯರಲ್ಲಿ ಶಂಕರಾಚಾರ್ಯರು, ರಾಮಾನುಜರು, ಮಧ್ವಾಚಾರ್ಯರು ಮೂರೂ ಜನ ನಮ್ಮ ಭಾರತಕ್ಕೆ ಒಂದು ರೀತಿಯಲ್ಲಿ ದಿವ್ಯವಾದ ಮಾರ್ಗದರ್ಶನ ಮಾಡಿದಂಥವರು. ಪ್ರತಿ ದಿವಸ ಇವರ ಸ್ಮರಣೆಯನ್ನು ನಾವೆಲ್ಲರೂ ಮಾಡಲೇಬೇಕು. ಒಬ್ಬೊಬ್ಬರು ಒಂದೊಂದು ದೃಷ್ಟಿಯಲ್ಲಿ ನಮಗೆ ಭಗವಂತನ ಕಾಣಲಿಕ್ಕೆ ಹೇಗೆ ದಾರಿ ಏನು, ಅತ್ಯಂತ ಗುಹ್ಯನಾಗಿದ್ದಾನಾತ. ಭಗವಂತನನ್ನು ಕಾಣುವುದು ಕಣ್ಣಿಗೆ ಕಾಣಿಸುತ್ತಾ, ಇಂದ್ರಿಯಗಳಿಗೂ ಗೋಚರಿಸೋದಿಲ್ಲ ಆತ. ಹಾಗಿದ್ದಾನೆ, ನಾನು ತುಂಬ ಚೆನ್ನಾಗಿದ್ದಾನೆ ನನ್ನ ಕಣ್ಣು ಅಂತ ನಕ್ಷತ್ರಗಳನ್ನು ಕಾಣ್ತೀವಿ, ಆದರೆ ಭಗವಂತನ ಕಾಣಲಿಕ್ಕೆ ಸಾಧ್ಯವಾಗಿಲ್ಲ. ನನ್ನ ಕಿವಿ ತುಂಬ ಪಟುವಾಗಿದೆ, ಎಷ್ಟೋ ಶಬ್ದ ತರಂಗಗಳನ್ನು ಕೇಳಿಸ್ಕೊಳ್ಳುತ್ತೆ, ಆದರೆ ಅವನ ಮಾತು ಕೇಳಿಸ್ಕೊಂಡಿದ್ದೀವಾ? ಇಲ್ಲವಾ? ಇಲ್ಲ. ನಮ್ಮ ಮೂಗು ಎಷ್ಟೋ ಸಹಸ್ರ ಸಹಸ್ರ ರೀತಿಯ ಪರಿಮಳಗಳನ್ನು ಗುರುತಿಸುವ ಶಕ್ತಿ ಇದೆಯಂತ ಅದಕ್ಕೆ. ಆದರೆ ವಿಜ್ಞಾನ ಹೇಳುತ್ತೆ, ಆದರೆ ಅವನ ಚರ್ಯೆ ಎಲ್ಲಿದ್ದಾನೆ, ಏನು, ಯಾವುದು ಅವನ ಗಂಧ ಯಾವುದು ಗೊತ್ತಿಲ್ಲ. ಹೀಗೆ ಇಂದ್ರಿಯಗಳು ನಮಗೆ ಪಟುವಾಗಿದ್ದರೂ ಕೂಡ ಎಳೆ ವಯಸ್ಸಿನಿಂದ ವೃದ್ಧರವರೆಗೆ ಹೆಚ್ಚು ಕಡಿಮೆ ಒಂದು 40 ವರ್ಷ ಅಂತ ಇಟ್ಕೊಳ್ಳಿ, 40-45 ವರ್ಷದವರೆಗೆ ಪಟುವಾಗಿರುತ್ತೆ. ಇಂಥ ಪಟು ಇದ್ದಾಗಲೂ ನಮಗೆ ಭಗವಂತನ ಗುರುತಿಸದೆ ಹೊರಟೋಗ್ಬಿಡ್ತೀವಿ, ಆಗೋದಿಲ್ಲ ನಮಗೆ. ಹೀಗಾಗಿ ಹೀಗೆ ಇಂದ್ರಿಯಗಳ ಮೂಲಕದಲ್ಲಿ ನೀವು ಹುಡುಕ್ತಾ ಹೋದರೆ ಸಿಗಲ್ಲಪ್ಪ. ಅತೀಂದ್ರಿಯಾತ, ಇಂದ್ರಿಯಾತೀತನಾಗಿರ್ತಕ್ಕಂಥವನನ್ನು ಹೇಗೆ ನಾವು ನೋಡೋದು? ಅದು ನೋಡಲಿಕ್ಕೆ ಒಂದೊಂದು ಒಂದೊಂದು ದಾರಿ ಇದೆ. ಈ ದಾರಿಗಳನ್ನು ತೋರಿಸ್ತಕ್ಕಂಥವ್ರು, ತೋರಿಸಿ ಹೋಗಿರ್ತಕ್ಕಂಥವ್ರು ನಮ್ಮ ಆಚಾರ್ಯರು. ಭಗವತ್ಪಾದರು ಹೇಳಿದ್ರು, ಭಗವಂತನ ಎಲ್ಲಿ ಕಾಣ್ಕೊಳ್ತೀಯ, ಆತ್ಮಶಕ್ತಿ ಒಳಗೆ ಇದೆ ನೋಡ್ಕೊ ಅಂತ. ಆ ರೀತಿಯಲ್ಲಿ ಮಧ್ವರು ತೋರಿಸ್ಕೊಟ್ಟದ್ದು ನಮಗೆ ಭಗವಂತ ಆ ವಿಷ್ಣುವಿನಲ್ಲಿ ನೆಲೆಸಿದ್ದಾನೆ, ಹರಿಹಿ ಪರತರಹ ಅಂತ.
ವಿಷ್ಣುವಿನಲ್ಲಿ ಅದು ಆ ಶಕ್ತಿ ನೆಲೆಗೊಂಡಿದೆ. ಹೀಗಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಳ್ಬೇಕು ವಿಷ್ಣುವಿನಲ್ಲಿ ಅನ್ನೋದನ್ನು ತೋರಿಸ್ಕೊಟ್ಟಂಥವ್ರು. ಹೀಗಾಗಿ ಅಂಥ ಮಹನೀಯರನ್ನು, ಯತಿಗಳನ್ನು ನಾವು ಈ ದಿವಸ ಸ್ಮರಿಸ್ಕೊಳ್ಬೇಕು. ಆ ಗುರುಗಳ ಆಶೀರ್ವಾದದಿಂದ, ಅವರ ಅನುಗ್ರಹದಿಂದ ನಮಗೆ ಸಾಧ್ಯವಾಗುತ್ತೆ ಭಗವಂತನನ್ನು ಅನುಭವಕ್ಕೆ ತಂದುಕೊಳ್ಳಲಿಕ್ಕೆ. ಆ ದೃಷ್ಟಿಯಲ್ಲಿ ಅವರು ನಮಗೆ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಅವರಿಗೆ ಈ ದಿವಸ ನಮಸ್ಕಾರ ಸಲ್ಲಿಸಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.